ಆಮೇಲೆ ಒಂದ್ ಹೇಳ್ತೀನಿ ಕೇಳಿ, ಯಾವತ್ತೂ ಅಷ್ಟೇ ಯಾರೋ ಒಬ್ಬ ವ್ಯಕ್ತಿಯಿಂದ ಸಿನಿಮಾ ಗೆಲ್ಲಲ್ಲ ಮೇಡಮ್.
ಹ್ಮ್. ಹೌದು, ಎಕ್ಸಾಕ್ಟ್ಲಿ.
ಎಷ್ಟೋ ಸಿನಿಮಾಗಳು ಪಬ್ಲಿಸಿಟಿಯಿಂದ ಗೆದ್ದು ಬಿಡ್ತವೆ. ಆ ಪಬ್ಲಿಸಿಟಿ ಮಾಡೋರು ಯಾರು?
ಹ್ಮ್.
ಮಾಧ್ಯಮದವರು.
ಹೌದು.
ಈ ಮತ್ತೆ ಈ ಮತ್ತೊಂದು ಇದಕ್ಕೆ ಯಾರೋ ಆಟೋ ಸ್ಟಿಕ್ಕರ್ ಹಾಕ್ಸ್ಕೊಳ್ಳೋರು, ಪೋಸ್ಟರ್ ಹಾಕೋರು, ಅವರು ಇವರಿಂದನೇ ಸಿನಿಮಾ ಗೆದ್ದು ಬಿಡ್ತವೆ ಆ ಹೈಪಲ್ಲಿ ಮೌತ್ ಅಲ್ವಾ?
ಹ್ಮ್ ಹ್ಮ್. ಮೌತ್ ಟಾಕ್ಸ್ ಇಂದನೂ ಕೂಡ ಗೆದ್ಬಿಡುತ್ತೆ ಸರ್ ಸಾಕಷ್ಟು ಸಿನಿಮಾಗಳು. ಹೌದು ಹೌದು.
ಹಂಗಿರ್ಬೇಕಾದ್ರೆ ಯಾರು ಹೇಳೋಕ್ ಸಾಧ್ಯ ನನ್ನಿಂದಾನೇ ಇದಾಯ್ತು ಅಂತ? ಹೋದ್ರೆ ಆಯ್ತು ಮೇಡಮ್, ರಾಬರ್ಟ್
ಹ್ಮ್ ಹ್ಮ್
ಸೋತಿದ್ರೆ ಯಾರು ಜವಾಬ್ದಾರಿ? ನನ್ನ ಹತ್ರ ನನ್ಗೇನಾದ್ರು ದುಡ್ಡು ವಾಪಸ್ ಕೊಟ್ಟಿರೋರಾ
ಹ್ಮ್. ನಿರ್ಮಾಪಕರ ತಲೆ ಮೇಲೇನೆ ಎಲ್ಲ. ಹೌದು.
ಅಲ್ವಾ?
ಹ್ಮ್
ಗೆದ್ರೆ ನಾನು, ಸೋತ್ರೆ ನೀನು, ತಗಡು.
ಹ್ಮ್ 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 ಹ್ಮ್
ನೀವು ಯೋಚನೆ ಮಾಡಿ ಅಲ್ಲಿಗೆ ಮತ್ತು ಯಾವ ದಿಕ್ಕಿಗೆ ನಮ್ಮ ಇಂಡಸ್ಟ್ರಿ ಹೋಗ್ತಾ ಇದೆ. ಏನಾದ್ರೂ ಇದ್ರೆ ಮಾತಾಡಕ್ಕೆ ಪದ ಬಳಕೆ ಮತ್ತೊಂದಿನೊಂದು ಅದಕ್ಕೊಂದು ರೀತಿ ನಿಯಮ ಅನ್ನೋದು ಇರ್ತದೆ.
ಹ್ಮ್. ಎಕ್ಸಾಕ್ಟ್ಲಿ.
ಎಲ್ಲಾರು ಅದು ಮೀರಿದ್ರೆ ಯಾರಾದ್ರೆ ಏನ್ ಮೇಡಮ್?
ಹೌದು
ಏನ್ ಪ್ರೈಮ್ ಮಿನಿಸ್ಟ್ರು ಏನ್ ಬೇಕಾದ್ರೂ ಮಾತಾಡ್ಬಿಡ್ತಾರ?
ಹೌದು, ಖಂಡಿತ. ಹೌದು ಹೌದು
ತೂಕವಾಗಿ ಮಾತಾಡ, ಮುಖ್ಯಮಂತ್ರಿಗಳು ಏನ್ ಬೇಕಾದ್ರೂ ಮಾತಾಡ್ಬಿಡ್ತಾರ?
ಹೌದು
ಅಂತವ್ರೆಲ್ಲ ಅವರೇ ತಗ್ಗಿ ಬಗ್ಗೆ ನಡಿಬೇಕಾದ್ರೆ ನಾವೆಲ್ಲ ಜನಸಾಮಾನ್ಯರು ಹೆಂಗ್ ನಡ್ಕೋಬೇಕು ಮೇಡಮ್?
ಹೌದು ಹೌದು, ಖಂಡಿತ. ಮತ್ತೆ ಇನ್ನೊಂದು ಉಮಾಪತಿ ಅವರೇ, ಇವತ್ತು ನಾವು ಸ್ಟೇಜ್ ಮೇಲೆ ದರ್ಶನ್ ಅವರು ಮಾತನಾಡ್ತಾ ಇರ್ಬೇಕಾದ್ರೆ ಬಾಪ ಅಂತ ಹೇಳಿ ಡೈರೆಕ್ಟರ್ ಮಹೇಶ್ ಅವ್ರನ್ನ ಕರೀತಾರೆ. ನೀವು ಕೂಡ ನೋಡಿದ್ರಿ. ಮಹೇಶ್ ಅವರು ಈ ಮದಗಜ ಹಾಗೆ ಕಾಟೇರ ಎರಡೂ ಟೈಟಲ್ ವಿಚಾರಕ್ಕೆ ಸ್ಪಷ್ಟನೆಯನ್ನ ಕೊಡ್ತಾರೆ. ಮದಗಜ ಟೈಟಲ್ ಅನ್ನ ನಾನ್ ತಗೊಂಡೆ, ಕಾಟೇರ ನಮ್ ಬಾಸ್ದು ಅನ್ನೋ ಒಂದೆರಡು ಸಲ ಡಿ ಬಾಸ್ದು ಬಾಸ್ದು ಅಂತ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಹಾಗೆ ಮಹೇಶ್ ಅವರು ಬಹಳ ಚೆನ್ನಾಗಿದ್ರಿ. ನಿಮ್ಮ ಉಪಾಧ್ಯಕ್ಷ ಸಿನಿಮಾದ ಪ್ರಮೋಷನ್ಗಳಲ್ಲೂ ಕೂಡ ಮಹೇಶ್ ಅವರು ಭಾಗಿಯಾಗಿದ್ರು, ನಾವು ಕೂಡ ಅದನ್ನ ಗಮನಿಸ್ತಾ ಇದ್ವಿ.
ಹ್ಮ್ ಹಾ ಮೇಡಮ್, ಇಲ್ಲಿ ಇವಾಗ ಏನಾಗ್ತದೆ ಮೇಡಮ್, ಇವಾಗ ಅಕ್ಕಪಕ್ಕ ಇರ್ತಾರೆ, ಸೊ ಅವ್ರಿಗೂ ಏನೋ ಒಂದು ಆಬ್ಲಿಗೇಷನ್ಸ್ ಇರ್ತದೆ.
ಆ ಹ್ಮ್ ಹ್ಮ್
ಇರ್ಲಿ ಬಿಡಿ, ಇವಾಗ ಮಹೇಶ್ ಮಾಡಿರೋದು ಸರಿ ತಪ್ಪು ನಾನು ಮಾತಾಡಕ್ ಹೋಗಲ್ಲ.
ಹ್ಮ್. ಓಕೆ.
ಬಟ್ ನಾನು ಹೇಳೋದೇನು ಅಂದ್ರೆ, ಅಟ್ಲೀಸ್ಟ್ ನಾನು ಹೇಳೋದು ಒಂದು ಕೃತಜ್ಞತೆ ಅನ್ನೋದು ಇರ್ಬೇಕಲ್ಲ ಮೇಡಮ್, ಒಂದು ಕೃತಜ್ಞತೆ ಅನ್ನೋದು ಇರ್ಲೇಬೇಕಲ್ಲ.
ಹ್ಮ್ ಹ್ಮ್. ಓಕೆ.
ಏನೋ ಇವಾಗ ಏಕಾಏಕಿ ಇವಾಗ ಅವ್ರು ಕೇಳಿದ್ರು ಇವ್ರು ಹೇಳಿದ್ರು, ಅಲ್ಲಿಗೆ ಕೇಳಿದಕ್ಕೆಲ್ಲ ಹ್ಞೂ ಅಂದ್ಬಿಡ್ತಾರ?
ಹ್ಮ್ ಹ್ಮ್ ಹ್ಮ್.
ಸರಿ ತಪ್ಪು ಯೋಚನೆ ಮಾಡಲ್ವಾ?
ಅಲ್ಲ, ಅವರು ರಾಮಮೂರ್ತಿ ಅವ್ರದ್ದು ಟೈಟಲ್ಲು ನಾನು ಅಲ್ಲಿಂದ ನಾವು ತಗೊಂಡ್ವಿ ಅಂತಾನೂ ಕೂಡ ಅದೊಂದು ಮಾತು ಹೇಳ್ತಾರೆ ಮಹೇಶ್ ಅವರು.
ಹ್ಮ್ ಹ್ಮ್
ಮದಗಜ ಟೈಟಲ್ ರಾಮಮೂರ್ತಿ ಅವ್ರ ಹತ್ರ ಇತ್ತು, ಆಮೇಲೆ ಕಾಟೇರ ಡಿ ಬಾಸ್ ನನಗೆ ಮದಗಜ ಇದ್ ಮಾಡ್ಕೊಡ್ತಾರೆ ಅಂತಾನೂ ಕೂಡ ಹೇಳ್ತಾರೆ.
ಹ್ಮ್ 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 ಅವತ್ತು ನನ್ನೇ ಮಹೇಶ್ ದಿಕ್ ತಪ್ಪಿಸಿದ್ದು,
ಅದೇ
ಮಹೇಶ್ ದಿಕ್ ತಪ್ಪಿಸಿದ್ದು.
ಮದಗಜನ ರಾಮಮೂರ್ತಿ ಅವ್ರ ಹತ್ರ ತಕ್ಕೊಟ್ರು, ಕಾಟೇರನ ಡಿ ಬಾಸ್ ಇಟ್ಕೊಂಡ್ರು ಟೈಟಲ್ನ ಅಂತಾನೂ ಕೂಡ ಮಹೇಶ್ ಅವರು ಅಲ್ಲಿ ಸ್ಪಷ್ಟನೆ ಕೊಡ್ತಾರೆ.
ಹೌದು.
ಅದು ಉಮಾಪತಿ ಶ್ರೀನಿವಾಸ್ ಅವರ ಟೈಟಲ್ ಅಲ್ಲ
ಹ್ಮ್ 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 ಹ್ಮ್
ಅಂತನೂ ಕೂಡ ಅದಕ್ಕೆ ಸ್ಪಷ್ಟನೆ ಕೊಡ್ತಾರೆ.
ಹ್ಮ್ ಹೇಳ್ತಾರೆ ಮೇಡಮ್. ಇವಾಗ ನಾನೊಂದು ಹೇಳೋದಿಷ್ಟೇ, ಇವಾಗ ನಾವ್ ಏನ್ ಹೇಳಕ್ ಹೋದ್ರು ತಪ್ಪಾಗ್ತದೆ, ಏನ್ ಹೇಳಕ್ ಹೋದ್ರು ತಪ್ಪಾಗ್ತದೆ.
ಹ್ಮ್ ಹ್ಮ್
ಇವಾಗ ನಾವ್ ಏನೇ ಮಾತಾಡಿದ್ರು ನಾಳೆ ದಿವಸ ಏನ್ ಇದೇನು ಒಳ್ಳೆ ದಿಕ್ಕಿಗೇನು ಹೋಗಲ್ಲ ಮೇಡಮ್.
ಹ್ಮ್. ಹ್ಮ್
ಇದರಿಂದ ಏನೋ ನಮ್ಗೆ ಒಳ್ಳೇದಾಗುತ್ತೆ, ಸಮಾಜಕ್ಕೆ ಒಳ್ಳೇದಾಗುತ್ತೆ ಅಂದ್ರೆ ನಾವೇನ್ ಬೇಕೋ ಮಾಡ್ಬೋದು.
ಹ್ಮ್ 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 ಹ್ಮ್
ಸಮಾಜಕ್ಕೆ ಒಳ್ಳೇದಾಗದೆ ಇರೋದ್ರ ಬಗ್ಗೆ ನಾವ್ ಏನ್ ಮಾಡೋಣ ಹೇಳಿ?
ಆಮೇಲೆ ಇನ್ನೊಂದು ಉಮಾಪತಿ ಅವರೇ, ಈಗ ನಾವು ಕೂಡ ಏನ್ ಎಕ್ಸ್ಪೆಕ್ಟ್ ಮಾಡ್ತಿದೀವಿ ಆಸ್ ಎ ಒಬ್ಬ ಅಭಿಮಾನಿಗಳಾಗಿ, ಒಬ್ರು ಸಿನಿಮಾ ಪ್ರೇಮಿಗಳಾಗಿ ಏನ್ ಹೇಳ್ತಿದೀವಿ ಅಂದ್ರೆ, ಕನ್ನಡ ಚಿತ್ರರಂಗದ ನಿರ್ಮಾಪಕರು, ನಿರ್ದೇಶಕರು, ಹೀರೋಗಳು ಎಲ್ಲರೂ ಕೂಡ ಒಗ್ಗೂಡಿಕೆಯಿಂದ ಇರಬೇಕು, ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಪ್ರತಿಯೊಬ್ರು ಕೂಡ ಭಾವಿಸೋದು. ನಿಮ್ಮ ಹಾಗೆ ದರ್ಶನ್ ಅವರ ಕಾಂಟ್ರವರ್ಸಿ ಇಡೀ ರಾಜ್ಯದ ಜನತೆ ಗೊತ್ತು. ಅದಾದ್ಮೇಲೆ ನೀವು ಕೂಡ ಬಹಳ ಸಾಫ್ಟ್ ಕಾರ್ನರ್ ಅಲ್ಲಿ ಮಾತನಾಡಿದ್ರಿ, ಪ್ರತಿಯೊಂದು ಇಂಟರ್ವ್ಯೂಗಳಲ್ಲೂ ಕೂಡ ದರ್ಶನ್ ಸರ್ ದರ್ಶನ್ ಸರ್ ಅಂತಾನೆ ಮೆನ್ಷನ್ ಮಾಡಿ ಮಾತನಾಡ್ತಾ ಇದ್ದದನ್ನ ನಾವು ನೋಡಿದ್ವಿ. ಎಲ್ಲೋ ಒಂದು ಕಡೆ ಇವರ ಜಗಳಕ್ಕೆ ಒಂದು ಇತಿಶ್ರೀ ಹಾಡಿದ್ಯಪ್ಪ, ಇವರಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತಪ್ಪ ಅಂತ ಹೇಳಿ ನಾವು ಸೇರಿದಂತೆ ರಾಜ್ಯದ ಜನರು ನಿರೀಕ್ಷೆಯನ್ನ ಮಾಡಿದ್ರು. ಬಟ್ ಏಕಾಏಕಿ ದರ್ಶನ್ ಅವರ ಈ ತಗಡು, ಆಮೇಲೆ ಇನ್ನೊಂದು ಪದ ಏನೋ ಬಳಕೆ ಮಾಡಿದ್ರು, ಅದು ನೆನಪಿಗೆ ಬರ್ತಲ್ಲ, ಗುಮ್ತೀನಿ ಅನ್ನುವಂತ ಪದ ಬಳಕೆ, ಅದೆಲ್ಲೋ ಒಂದ್ ಕಡೆ ಸರಿಯಾಗಿ ಕೇಳಿಸ್ತಾ ಇಲ್ಲ ಜನಗಳಿಗೆ ಅಂತ ಅನ್ಸುತ್ತೆ. ಅಂದ್ರೆ ಒಳ್ಳೆ ಮೆಸೇಜ್ ಪಾಸ್ ಆಗ್ತಿಲ್ಲ ಅಂತ.
ಮೇಡಮ್, ಇವಾಗ ನಿಮ್ಗೆ ಗೊತ್ತಿದೆ, ಅವರು ಏನ್ ಬೇಕಾದ್ರೂ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ಆ ಪೊಸಿಷನ್ ಅಲ್ಲಿ ಇದಾರೆ, ಕಮಾಂಡಿಂಗ್ ಪೊಸಿಷನ್ ಅಲ್ಲಿ ಇದಾರೆ.
ಹ್ಮ್ ಹಾ
ಬಟ್ ಕೊನೆವರೆಗೂ ಯಾರು ಈ ತರ ಸಕ್ಸಸ್ಗಳು, ಈ ತರ ಇದು ಬೇಕಾದಷ್ಟು ಜನ ನೋಡಿದಾರೆ ಮೇಡಮ್.
ಹ್ಮ್ ಹೌದು.
ಏನು ನೀವು ನಾವು ನೋಡದೇ ಇರುವಂತ ಸಕ್ಸಸ್ ಅಲ್ಲ, ನೋಡದೇ ಇರುವಂತ ವ್ಯಕ್ತಿಗಳು ಅಲ್ಲ.
ಹ್ಮ್ ಹ್ಮ್
ನಾನು ಹೇಳೋದು ಯಾವತ್ತು ಏನಂದ್ರೆ, ಏನಾದ್ರು ಭಗವಂತ ಒಳ್ಳೇದ್ ಮಾಡಿದಾಗ ಸ್ವಲ್ಪ ತಗ್ಗಿ ಬಗ್ಗೆ ನಡಿಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಯಾರ್ ಯಾರ ಬಗ್ಗೆ ಬೇಕಾದ್ರೂ ಮಾತಾಡ್ಬೋದು. ಬಟ್ ಆದ್ರೆ ಸ್ಥಾನಮಾನ ಒಂದು, ಎರಡನೇದು ಬಂದು ಎಲ್ಲಿ ಮಾತಾಡ್ತಾ ಇದೀವಿ, ಯಾರ್ ಆ ಮೂಲಕ ಎಷ್ಟು ಜನಕ್ಕೆ ನಾವು ಮೆಸೇಜ್ ಕೊಡ್ತಾ ಇದೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್
ಇವಾಗ ನಾವು ಏನೋ, ಇವಾಗ ನಾನೊಬ್ಬ ಪ್ರೊಡ್ಯೂಸರ್ ಏನ್ ಮಾತಾಡೋರು ನಡೀತದ, ಒಬ್ಬ ಹೀರೋ ಏನ್ ಮಾತಾಡೋರು ನಡೀತದ?
ಹ್ಮ್ ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ನೀವೇ ಯೋಚನೆ ಮಾಡಿ. ಮಾಧ್ಯಮದವ್ರು ನೀವು ಪ್ರಶ್ನೆ ಮಾಡ್ತೀರಿ. ಇವಾಗ ನೀವ್ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಿ?
ಹ್ಮ್
ಇವತ್ತು ಸಮಾಜಕ್ಕೆ ಒಂದು ಡಿಸ್ಟರ್ಬಿಂಗ್ ಆಗುವಂತ ಒಂದು ಸಂದರ್ಭ ಬಂದಿರೋದಕ್ಕೆ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಿ.
ಹೌದು
ಇಲ್ಲದೆ ಹೋಗಿದ್ರೆ ನೀವು ನನ್ನೂ ಕೇಳ್ತಾ ಇರಲ್ಲ, ಅವ್ರನ್ನೂ ಕೇಳ್ತಾ ಇರಲ್ಲ ಅಲ್ವಾ?
ಹೌದು ಹೌದು. ಹ್ಮ್
ನಾನೇನಾದ್ರೂ ಅವಹೇಳನವಾಗಿ ಮಾತಾಡಿದ್ದೀನಿ ಅದ್ರ ಬಗ್ಗೆ?
ಹ್ಮ್ ಹ್ಮ್
ಯಾವತ್ತು ನಾನು ಮಾತಾಡಿಲ್ಲ. ಹಂಗಿರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಯಾರು ಇನ್ನೊಬ್ಬರ ಬಗ್ಗೆ ಅವಹೇಳನವಾಗಿ ಮಾತಾಡೋ ಹಕ್ಕು ಯಾರಿಗೂ ಇಲ್ಲ.
ಹ್ಮ್ ಹ್ಮ್ ಅಲ್ಲ, ಎಕ್ಸಾಕ್ಟ್ಲಿ. ಯಾಕಂದ್ರೆ ನೋಡಿ, ಅವರ ಪದಪ್ರಯೋಗ ಇಲ್ಲಿ ಸರಿಯಾಗಿರ್ಲಿಲ್ಲ ಅಂತ ನಮಗೂ ಕೂಡ ಅನ್ಸುತ್ತೆ. ಅಂದ್ರೆ ಹೇಳೋ ರೀತಿಯಲ್ಲಿ ಹೇಳ್ಬೋದಿತ್ತು. ಏನೋ ಉಮಾಪತಿ ಅವರು ಕೆಲವೊಂದಿಷ್ಟು ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ ಕಾಟೇರ ಟೈಟಲ್ ನಂದು ಅಂತ, ಇಲ್ಲ ಅದು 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 ಅವ್ರದ್ದಲ್ಲ, ನಾವು ಮೊದಲು ನಮ್ ಬ್ಯಾನರ್ಗೆ ರಿಜಿಸ್ಟರ್ ಮಾಡ್ಕೊಂಡಿದ್ದು ಅಂತ ಹೇಳಿದಾಗ ಅಭಿಮಾನಿಗಳಿರ್ಬೋದು, ಜನಗಳಿಗೆ ಬೇರೆ ತರ ಮೆಸೇಜ್ ಪಾಸ್ ಆಗ್ತಿತ್ತು. ಬಟ್ ಅವರು ಬಳಸಿರುವಂತ ಪದ ಏನಿದೆ ಅದು ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಮೆಸೇಜ್ ಪಾಸ್ ಆಗ್ಲಿಲ್ಲ ಅಂತ ನಮಗೂ ಕೂಡ ಅನ್ಸುತ್ತೆ. ಯಾಕಂದ್ರೆ ಸಹಜವಾಗಿ ನಿಮ್ಗೂ ಕೂಡ ನೋವಾಗಿರುತ್ತೆ ಉಮಾಪತಿ ಅವರೇ. ಯಾಕಂದ್ರೆ ನಿಮ್ಮ ಮಾತಿನ ಆ ಟೋನ್ ಕೇಳಿದ್ರೆ ನಮ್ಗೆ ಅರ್ಥ ಆಗ್ತಾ ಇದೆ. ಯಾಕಂದ್ರೆ ಈ ರೀತಿ ಮಾತನ್ನ ನೀವು ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಅನ್ಸುತ್ತಲ್ವಾ?
ಹೌದು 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 ಮೇಡಮ್, ಯಾರಿಗೇನೇ ಬೇಜಾರಾಗ್ಬೋದು ಮೇಡಮ್, ಬಟ್ ಪಬ್ಲಿಕ್ ಅಲ್ಲಿ ಏನ್ ಮಾತಾಡ್ಬೇಕು? ಇವಾಗ ನಾನು ಮನೆಯಲ್ಲಿ ಚಡ್ಡಿ ಟಿ ಶರ್ಟ್ ಹಾಕೊಂಡು ಓಡಾಡ್ತೀನಿ, ಬೀದಿಯಲ್ಲೆಲ್ಲ ಚಡ್ಡಿ ಟಿ ಶರ್ಟ್ ಹಾಕೊಂಡು ಓಡಾಡಿದ್ರೆ ಆಗ್ತದಾ?
ಹೌದು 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 ಹೌದು
ನಾನು ಮನೇಲಿ ಹೆಂಗಾದ್ರೆ ಹಂಗ್ ಕೂತಿರ್ತೀನಿ, ಬೀದಿಯಲ್ಲಿ ಹಂಗ್ ಕುತ್ಕೊಳಕ್ ಆಗ್ತದಾ?
ಹೌದು ಹೌದು.
ಇವಾಗ ಮನೇಲಿ ನಾನು ನಾನ್ ವೆಜ್ ತಿಂತೀನಿ ಹಂಗನ್ಬಿಟ್ಟು ಮೂಳೆನೆಲ್ಲ ತಗೊಂಡು ಹೆಗಲ್ ಮೇಲೆ ಹಾಕೊಂಡ್ರೆ ಆಗ್ತದಾ?
ಹ್ಮ್ ಹ್ಮ್ ಹ್ಮ್
ಈ ಗಳಿಕೆ, ಈ ಸಂಪಾದನೆ, ಈ ಪ್ರೀತಿ ವಿಶ್ವಾಸ ಕೊಟ್ಟಿರೋರು ಯಾರು?
ಹ್ಮ್
ಜನ.
ಜನ. ಹೌದು
ಯಾರಿಂದ? ನಿರ್ಮಾಪಕರಿಂದ, ಮತ್ತೆ ಕಲಾ ಮಾಧ್ಯಮಗಳು, ಮತ್ತೆ ನಿರ್ದೇಶಕರು, ಎಲ್ಲಾರು ಕೊಡುಗೆ ಕೊಟ್ಟಿರೋದಕ್ಕೆ ಇಲ್ಲಿರೋದು.
ಹೌದು. ಹ್ಮ್
ಯಾರನ್ನ ಒಬ್ಬರಿಂದ ಮಾಡ್ಬಿಟ್ಟಿದಾರ?
ಹ್ಮ್ ಹ್ಮ್
ಹಂಗೆ ನೋಡಿ, ಯಾರು ಯಾರನ್ನು ಎದುರ್ಸಕ್ ಆಗಲ್ಲ ಮೇಡಮ್.
ಹ್ಮ್
ಇವತ್ತು ಸೇರು ಅಂದ್ರೆ ಸವಾ ಸೇರು, ನೀನು ಅಂದ್ರೆ ನಿಮ್ಮ ಅಪ್ಪ ಅನ್ನೋದು ಕಾಲ ಇವತ್ತು.
ಹ್ಮ್
ಯಾರನ್ನು ಯಾರು ಎದುರ್ಸಕ್ಕಾಗಲ್ಲ. ಮಾಡ್ಲಿ, ಎಷ್ಟೆಷ್ಟು ದಿನ ಇವೆಲ್ಲ ನಡೀತದ ನಾನು ನೋಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಉತ್ತರ ಕೊಟ್ಟೆ ಕೊಡ್ತೀನಿ. ನಾನು ಯಾವತ್ತೂ ಯಾವ್ದನ್ನು ಮರೆಯಲ್ಲ, ಇದನ್ನು ಮರೆಯಲ್ಲ.
ಹ್ಮ್ ಓಕೆ, ಅಂದ್ರೆ ನೀವು ಒಂದು ಮಾತನ್ನ ಹೇಳ್ತಾ ಇದ್ರಿ, ಇತ್ತೀಚೆಗೆ ನಿಮ್ಮ ಉಪಾಧ್ಯಕ್ಷ ಸಿನಿಮಾ ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ಸನ್ನ ಗಳಿಸ್ತು, ಅದು ಕೂಡ ಗೊತ್ತು, ಅದಕ್ಕೂ ಕೂಡ ವಿಶ್ ಮಾಡಿದ್ರು ದರ್ಶನ್ ಅವರು. ಅದು ಯಾವ ಸಂದರ್ಭದಲ್ಲಿ ಅನ್ನೋದನ್ನ ಕೂಡ ಕೊಟ್ರು, ಅದನ್ನ ನೀವು ನೆನ್ಸ್ಕೊಂಡಿದ್ರಿ, ನಮ್ಮ ಇಂಟರ್ವ್ಯೂ ಅಲ್ಲೇ ನೀವು ನೆನ್ಸ್ಕೊಂಡಿದ್ರಿ ಉಮಾಪತಿ ಶ್ರೀನಿವಾಸ್ ಅವರು.
ಹೌದು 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 ಹೌದು.
ಅದು ಅಂತಹ ಸಂದರ್ಭದಲ್ಲಿ ಎಲ್ಲಿ ನಿಂತ್ಕೊಂಡು ಅವ್ರು ಹೇಳ್ತಾರೆ ನಮ್ ಚಿಕ್ಕಣ್ಣ ಸಿನಿಮಾ ಬರ್ತಿದೆ ನೋಡಿ ಅಂತ ಹೇಳಿ, ಯಾವ್ದೋ ವಿಚಾರಕ್ಕೆ ಬೈಟ್ ಕೊಡ್ಬೇಕಾದವರು ಯಾವ್ದೋ ವಿಚಾರ ಹೇಳ್ತಾರೆ.
ನಿಜ ನೋಡಿ, ಅದ್ರ ಬಗ್ಗೆ ನಮ್ಗೆ ಬಹಳ ಗೌರವ ಇದೆ. ನಮ್ಗೆ ಅದ್ರ ಬಗ್ಗೆ ಬಹಳ ಗೌರವ ಇದೆ.
ಹೌದು ಹೌದು ಹೌದು, ನೀವು ಕೂಡ ಬಹಳ ಗೌರವಯುತವಾಗೇ ಮಾತನಾಡಿದ್ರಿ. ಆಗ ಏನನ್ಸಿತ್ತು ಅಂದ್ರೆ ನಮ್ಮನ್ನ ಸೇರಿದಂತೆ ಜನರಿಗೆ ಓಕೆ ಅಪ್ಪ, ಇವ್ರ ನಡುವೆ ಏನೇ ಜಗಳಗಳಿದ್ರು ಕೂಡ ಈ ರೀತಿಲಿ ಓಕೆ ಎಲ್ಲೋ ಒಂದಾಗಿದ್ದಾರೆ, ನೆಕ್ಸ್ಟ್ ಏನೋ ಮೂವಿ ಮಾಡಬಹುದು ಅನ್ನೋದು ಕೂಡ ಇತ್ತು.
ಹ್ಮ್ ಹ್ಮ್
ಬಟ್ ಇವತ್ತು ದರ್ಶನ್ ಅವರ ಮಾತು ಎಲ್ಲೋ ಒಂದ್ ಕಡೆ ಬೇಸರ ಆಗಿದೆ ನಿಮ್ಮ ಅಭಿಮಾನಿಗಳಿಗೆ, ಅದರ ಜೊತೆಗೆ ದರ್ಶನ್ ಅವರ ಅಭಿಮಾನಿಗಳಿಗೂ ಕೂಡ. ನೆಕ್ಸ್ಟ್ ಏನು ಅಂತ, what next ಅಂತ ನೀವು ಯಾವ ರೀತಿ ಅವ್ರ ಮಾತು ವಿರುದ್ಧ ಏನಂತ ಹೇಳಿ?
ಇರ್ಲಿ ಮೇಡಮ್, ಇವಾಗ ನಾವು ತಗಡುಗಳು, ಅವ್ರ ಲೆವೆಲ್ಗೆ ನಾವು ಹೋಗಕ್ ಆಗ್ತದ ಹೇಳಿ?
ಹ್ಮ್ ಓಕೆ.
ಅವ್ರು ನಾವು ತಗಡು ತಗಡು ಹಂಗೆ ಇರ್ಬೇಕಪ್ಪ.
ಹ್ಮ್
ಸೊ ನಾವು ಅವ್ರ ಲೆವೆಲ್ಗೆ ಹೋಗಕ್ ಆಗ್ತದ? ಅವ್ರು ಆಕಾಶದಲ್ಲಿದ್ದಾರೆ, ನಾವು ಭೂಮಿಯಲ್ಲಿ ಇದೀವಿ.
okay.
ಸೊ ನಾವು ತಲೆ ಎತ್ತಿ ನೋಡ್ಬೋದು ಹೊರತು ಎಟ್ಕಲ್ಲ ಅವ್ರು ನಮ್ಗೆ.
Hmm
ಸೊ ಹಂಗಾಗಿ ತೊಂದರೆ ಇಲ್ಲ ಮೇಡಮ್, ಅವ್ರು ಅಲ್ಲೇ ಇರ್ಲಿ, ಚೆನ್ನಾಗಿರ್ಲಿ, ತೊಂದರೆ ಇಲ್ಲ.
okay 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 okay, thank you so much ಉಮಾಪತಿ ಅವರೇ ನಮ್ಮ ಜೊತೆಗೆ ಮಾತನಾಡೋದಕ್ಕಾಗಿ.
ಹಾ ಮೇಡಮ್, ಹಾ ಮೇಡಮ್, ಸರಿ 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 ಮೇಡಮ್.